ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಗೆ ತಮಗೆಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ತರಗತಿಯನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಚಲಿತ ಘಟನೆಗಳ ಬಗ್ಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ನೋಡಿ, ವಿಶ್ವಕಪ್ ಫ್ರಾಂಕ್ ಹಿರಿಯ ಆಟಗಾರ. ನೋಡಿ, ವಿಶ್ವಕಪ್ಗೆ ಫ್ರಾಂಕ್ ಹಿರಿಯ ಆಟಗಾರ ಯಾರಪ್ಪ ಅಂದಾಗ ನೋಡಿ, ನಲವತ್ಮೂರು ವರ್ಷದ off spinner Frank Nsubuga. Frank Nsubuga ನೋಡಿ, ಚೆನ್ನಾಗಿ ನೋಡಿ ಮಕ್ಕಳು, ಫ್ರಾಂಕ್ ನ್ಸುಬುಗಾ ಅವರು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಪ್ರಕಟಿಸಲಾದ ಯುಗಾಂಡಾ ತಂಡದಲ್ಲಿ ಯುಗಾಂಡಾ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ನೋಡಿ, ಜೂನ್ ಎರಡರಿಂದ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಜೂನ್ ಎರಡರಿಂದ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಆತಿಥ್ಯದಲ್ಲಿ ಆಟವನ್ನ ಇವರು ಆಟ ಆಡ್ತಾರೆ. ನೋಡಿ, ಇವರ ವಿಶೇಷತೆ ಏನಪ್ಪಾ ಅಂತಂದಾಗ ಯುಗಾಂಡಾ ಇದೇ ಪ್ರಥಮ ಬಾರಿಗೆ ಮುಖ್ಯ ಸುತ್ತಿನಲ್ಲಿ ಸ್ಥಾನ ಪಡೆದಿರುವಂತದ್ದು. ನೋಡಿ, ನಂತರ ಯುಗಾಂಡಾ ತಂಡ ಮುನ್ನಡೆಸುವವರು. ನೋಡಿ, ಯುಗಾಂಡಾ ತಂಡ ಮುನ್ನಡೆಸುವವರು ಯಾರಪ್ಪ ಅಂತಂದಾಗ ಬ್ರಿಯಾನ್ ಮಸಾಬಾ. ಬ್ರಿಯಾನ್ ಮಸಾಬಾರವರು ಈ ಒಂದು ಯುಗಾಂಡಾ ತಂಡವನ್ನ ಮುನ್ನಡೆಸುವಂತವರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ನೋಡಿ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನ ಸಂಪೂರ್ಣವಾಗಿ ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ಅಮೆಜಾನ್, ಫ್ಲಿಪ್ಕಾರ್ಟ್, ಇನ್ನೊಂದು ಮತ್ತೊಂದು ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳು ದೊರೆಯುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಎನಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ವಿದ್ಯಾರ್ಥಿಗಳೇ ಇವು ಸೂಕ್ತವಾಗಿರುವಂತಹ ಪುಸ್ತಕ. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಫಲಿತಾಂಶ ನೀಡುತ್ತಿರುವಂತಹ ಒಂದು ಏಕೈಕ ಪುಸ್ತಕ ವಿದ್ಯಾರ್ಥಿಗಳ. ಸೆಕೆಂಡ್ ಎಡಿಷನ್ ಇನ್ನು ಎರಡು ವರ್ಷಗಳಿಗೆ ಏನ್ ಬೇಕೋ ಅಷ್ಟು ಅಪ್ಡೇಟ್ ಮಾಡಲಾಗಿರುವಂತದ್ದು. ನೋಡಿ, ಒಳ್ಳೆ ಪುಸ್ತಕವನ್ನ ಕೊಂಡು ಅಧ್ಯಯನ ಮಾಡಿ, ನಮ್ಗೆ ಒಳ್ಳೆ ರಿಸಲ್ಟ್ ಬಂದ್ರೆ ಸಾಕು. ಯಾರು ಬರೆದಿರೋ ಪುಸ್ತಕ ಆದ್ರೂ ಆಗಲಿ ವಿದ್ಯಾರ್ಥಿಗಳು, ನಮಗೆ ನಮ್ಗೆ ಆ ಪ್ರಶ್ನೆ ಬೇರೆ, ನಮ್ಗೆ ಒಳ್ಳೆ ರಿಸಲ್ಟ್ ಬರಬೇಕು, ಒಳ್ಳೆ ಇತಿಹಾಸ ಇರಬೇಕು. ಹಾಗಾಗಿ ಎಕ್ಸಲೆಂಟ್ ಇತಿಹಾಸನ ಕೊಳ್ಳಿ, ನೀವು ಎಕ್ಸಲೆಂಟ್ ಆಗಿ ಜಾಬ್ ಮಾಡ್ತಾ ವಿದ್ಯಾರ್ಥಿಗಳೇ. ನಂತರ ನೋಡಿ, ಪನಾಮಾ ಅಧ್ಯಕ್ಷರಾಗಿ Jose Raul Mulino Jose Raul Mulino ಆಯ್ಕೆಯಾಗಿದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ವಿಶೇಷತೆ ಏನಪ್ಪಾ ಅಂದಾಗ ನೋಡಿ, ಇವರು ವೃತ್ತಿಯಲ್ಲಿ ವಕೀಲರಾದ ಅರವತ್ನಾಲ್ಕು ವರ್ಷದ ಹೋಸೆ ರೌಲ್ ಮುಲಿನೋ ಅವರು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅಂದಿನ ಅಧ್ಯಕ್ಷ ರಿಕಾರ್ಡೋ ಮಾರ್ಟಿನೆಲ್ಲಿ ರಿಕಾರ್ಡೋ ಮಾರ್ಟಿನೆಲ್ಲಿ ಆಡಳಿತದಲ್ಲಿ ಭದ್ರತಾ ಸಚಿವರಾಗಿದ್ದರು. ಈಗ ಇವರು ಏನಾಗಿದ್ದಾರೆ, ಪನಾಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈಗ ಇವರು ಹೆಚ್ಚು ಈಗ ಸುದ್ದಿಯಲ್ಲಿದ್ದಾರೆ. ನೋಡಿ, ನಂತರ ಮೂರನೇ ಅಂತರಿಕ್ಷಯಾನ ನಡೆಸಿದ ಸುನೀತಾ ವಿಲಿಯಮ್ಸ್. ಸುನೀತಾ ವಿಲಿಯಮ್ಸ್ ಯಾರಪ್ಪ ಇವರು ಅಂದಾಗ ನೋಡಿ, ಭಾರತ ಮೂಲದ ಗಗನಯಾತ್ರಿ ಭಾರತ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ರವರು ಮೂರನೇ ಬಾರಿಗೆ ಬಾಹ್ಯಾಕಾಶಯಾನ ನಡೆಸಿದರು. ನೋಡಿ, ಇವರನ್ನು ಹೊತ್ತೊಯ್ದಂತ ನೌಕೆ ಯಾವ್ದಪ್ಪ ಅಂದಾಗ ಬೋಯಿಂಗ್ ನ ಸ್ಟಾರ್ ಲೈನರ್ ಗಗನ ನೌಕೆ. ಇವರನ್ನ ಯಾವ ನೌಕೆ ಹೊತ್ತೊಯ್ ಹೊತ್ಕೊಂಡೋಯ್ತು ಮ್ಯಾಲ್ಕೆ? ಬೋಯಿಂಗ್ ನ ಸ್ಟಾರ್ ಲೈನರ್ ಗಗನ ನೌಕೆ.
ನೋಡಿ, ಉಡಾವಣಾ ಸ್ಥಳ ಅಂದಾಗ ಅಮೆರಿಕದ ಫ್ಲಾರಿಡಾ ಕೇಪ್ ಕೆನವರಲ್ ನಿಂದ, ಎಲ್ಲಿಂದ? ಅಮೆರಿಕದ ಫ್ಲಾರಿಡಾ ಕೇಪ್ ಕೆನವರಲ್ ನಿಂದ ಉಡಾವಣೆ ಮಾಡಲಾಯಿತು. ಈ ನೌಕೆಯಲ್ಲಿದ್ದವರು ಯಾರ್ಯಾರಪ್ಪ ಅಂದಾಗ ಸುನೀತಾ ವಿಲಿಯಮ್ಸ್, ಇನ್ನೊಬ್ರು ಬುಚ್ ವಿಲ್ಮೋರ್. ನೋಡಿ, ಯಾರ್ಯಾರು? ಸುನೀತಾ ವಿಲಿಯಮ್ಸ್ ಇವರು ನಮ್ಮ ಇಂಡಿಯಾದವರು, ಬುಚ್ ವಿಲ್ಮೋರ್ ಇವರು ಅಮೆರಿಕ ದೇಶದವರು, ಇವರಿಬ್ರು ಅದ್ರೊಳಗಡೆ ಇದ್ದಂಥವ್ರು. ನೋಡಿ, ಸುನೀತಾರವರ ದಾಖಲೆಗಳು ಏನೇನ್ ಮಾಡ್ಯವರು ಇವರು ಅಂತಂದ್ರೆ, ಒಂಚೂರು ಅವರ ಬ್ಯಾಕ್ ಗ್ರೌಂಡ್ ಅಂದಾಗ ಇವರು ಹೆಚ್ಚು ಬಾರಿ ಅಂತರಿಕ್ಷ ನಡಿಗೆ ನಡೆಸಿದಂತ ಭಾರತೀಯ ಮಹಿಳೆ. ನೋಡಿ, ಒಟ್ಟು ಎರಡು ಬಾರಿ, ಈಗಾಗಲೇ ಎರಡು ಬಾರಿ ಮಾಡಿದ್ರು, ಈಗ ಹೋಗಿರೋದು ಮೂರನೇ ಬಾರಿ ವಿದ್ಯಾರ್ಥಿಗಳೇ. ಇದರ ಹಿಂದೆ ಎರಡು ಬಾರಿ ಗಗನಯಾತ್ರೆ ನಡೆಸಿದ್ರು. ಒಟ್ಟು ನೂರ ತೊಂಬತ್ತೈದು ದಿನಗಳನ್ನ ಕಳೆದಿರುವಂತಹ ಸುನೀತಾ ವಿಲಿಯಮ್ಸ್ ಅವರು. ಅಂದ್ರೆ ಗಗನನೌಕೆಯಲ್ಲಿ ಆಗಲೇ ಎಷ್ಟು ದಿನ ಕಳೆದವರೆ? ನೂರ ತೊಂಬತ್ತೈದು ದಿನ ಕಳೆದವರೆ. ಹಾಗಾಗಿ ಎರಡನೇ ಭಾರತಿಗೆ ಸುನೀತಾ ವಿಲಿಯಮ್ಸ್. ಸುನೀತಾ ಭಾರತೀಯ ಮೂಲದ ಎರಡನೇ ಗಗನಯಾತ್ರೆ. ಆಗ ಫಸ್ಟ್ ಅಂದಾಗ ಕಲ್ಪನಾ ಚಾವ್ಲಾ. ಕಲ್ಪನಾ ಚಾವ್ಲಾ ಭಾರತದ ಮೊದಲ ಗಗನಯಾತ್ರೆ. ನೋಡಿ, ಭಾರತದ ಮೊದಲ ಗಗನಯಾತ್ರಿ ಅಂತಂದಾಗ ಕಲ್ಪನಾ ಚಾವ್ಲಾ, ಸೆಕೆಂಡ್ ಅಂತಂದಾಗ ಸುನೀತಾ ವಿಲಿಯಮ್ಸ್. ಹೆಚ್ಚು ದಿನ ಇದ್ದಂತವ್ರು ಯಾರು ಅಂದಾಗ ಸುನೀತಾ ವಿಲಿಯಮ್ಸ್. ನೋಡಿ, ಕಲ್ಪನಾ ಚಾವ್ಲಾ ಎರಡ್ ಸಾವಿರದ ಮೂರರಲ್ಲಿ ಸ್ಪೇಸ್ ಶಟಲ್ ಸ್ಪೇಸ್ ಶಟಲ್ ದುರಂತದಲ್ಲಿ ಮರಣ ಹೊಂದ್ತಾರೆ. ಅದೆಲ್ಲ ವಿಚಾರ ನಿಮ್ಗೆ ಗೊತ್ತಿರುವಂತದ್ದು ವಿದ್ಯಾರ್ಥಿಗಳ. ನೋಡಿ, ಒಂದು ಒಳ್ಳೆ ಸುಭಾಷಿತ ಇದೆ ವಿದ್ಯಾರ್ಥಿಗಳ. ಸಹನೆ, ಸಮಾಧಾನ, ಶಾಂತಿ ಇಲ್ಲದ ಮನುಷ್ಯ ಏನನ್ನೂ ಸಾಧಿಸಲಾರ. ನೋಡಿ, ಸಹನೆ, ಸಮಾಧಾನ, ಶಾಂತಿ ಇಲ್ಲದ ಮನುಷ್ಯ ಏನನ್ನೂ ಸಾಧಿಸಲಾರ. ಇದನ್ನ ವಾಕ್ಯ ಹೇಳಿದಂಥವ್ರು ರವೀಂದ್ರನಾಥ ಠಾಗೂರ್ ಅವರು. ನಮ್ಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಧ್ಯಯನ ಮಾಡುವಂಥವ್ರು ಒಂದು ಬಹುಮುಖ್ಯವಾಗಿ ಇದನ್ನ ತಿಳ್ಕೊಂಡು ಅಧ್ಯಯನ ಮಾಡಿದ್ರೆ ಮುಂದೆ ಸಕ್ಸಸ್ ಇದೆ ಅಂತ ಇದನ್ನ ಹಾಕಿದ ವಿದ್ಯಾರ್ಥಿಗಳೇ. ನಂತರ ವಿಶ್ವ ಅಸ್ತಮಾ ದಿನ. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸ್ಥಾಪನೆಯಾದಂತ global initiative global initiative for asthma ಸಂಸ್ಥೆಯು ವಿಶ್ವ ಆರೋಗ್ಯ ಸಂಸ್ಥೆ ಸಹಯೋಗದಲ್ಲಿ ಪ್ರತಿ ವರ್ಷ ಮೇ ತಿಂಗಳ ಎರಡನೇ ಮಂಗಳವಾರ ಮೇ ತಿಂಗಳ ಎರಡನೇ ಮಂಗಳವಾರ ವಿಶ್ವ ಅಸ್ತಮಾ ದಿನ ಎಂದು ಆಚರ ಆಚರಿಸಿ ಜಾಗೃತಿ ಮೂಡಿಸುತ್ತದೆ ಜಾಗೃತಿ ಮೂಡಿಸುತ್ತದೆ. ನಂತರ ದೇಶದ ಮೊದಲ ಹೈಬ್ರಿಡ್ ಪಿಚ್ ದೇಶದ ಮೊದಲ ಹೈಬ್ರಿಡ್ ಪಿಚ್. ನೋಡಿ, ಭಾರತದ ಮೊದಲ ಹೈಬ್ರಿಡ್ ಕ್ರಿಕೆಟ್ ಪಿಚ್ ಅನ್ನು ಹಿಮಾಚಲ ಪ್ರದೇಶದ ಕ್ರಿಕೆಟ್ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ಅನಾವರಣಗೊಳಿಸಲಾಯಿತು. ಭಾರತದ ಮೊದಲ ಹೈಬ್ರಿಡ್ ಕ್ರಿಕೆಟ್ ಪಿಚ್ ಅನ್ನ ಹಿಮಾಚಲ ಪ್ರದೇಶ ಕ್ರಿಕೆಟ್ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ಅನಾವರಣಗೊಳಿಸಲಾಯಿತು. ಈ ಪಿಚ್ ಉದ್ಘಾಟನೆ ಮಾಡಿದವರು ಯಾರಪ್ಪ ಅಂದಾಗ I P L ಅಧ್ಯಕ್ಷ ಅರುಣ್ ಧುಮಾಲ್ ಅರುಣ್ ಧುಮಾಲ್ ರವರು. ಈ ಪಿಚ್ ಅನ್ನು ಅಳವಡಿಸಿದಂತವ್ರು ಯಾರಪ್ಪ ಅಂದಾಗ ನೆದರ್ಲೆಂಡ್ಸ್ ಮೂಲದ ಎಸ್ ಐ ಎಸ್ ಸಂಸ್ಥೆ. ಈ ಪಿಚ್ ಅನ್ನು ಅಳವಡಿಸಿದವರು ಯಾರು? ನೆದರ್ಲೆಂಡ್ಸ್ ಮೂಲದ ಎಸ್ ಐ ಎಸ್ ಸಂಸ್ಥೆಯವರು. ನೋಡಿ, ಹಾಗಾದ್ರೆ ಏನಪ್ಪ ಇದು ಹೈಬ್ರಿಡ್ ಕ್ರಿಕೆಟ್ ಪಿಚ್ ಅಂತಂದ್ರೆ ಶೇಕಡಾ ತೊಂಬತ್ತೈದರಷ್ಟು ನೈಸರ್ಗಿಕ ಟರ್ಫ್, ಶೇಕಡಾ ತೊಂಬತ್ತೈದರಷ್ಟು ನೈಸರ್ಗಿಕ ಟರ್ಫ್ ಜೊತೆಗೆ ಶೇಕಡಾ ಐದರಷ್ಟು ಸಿಂಥೆಟಿಕ್ ಫೈಬರ್ ಅನ್ನು ಪಿಚ್ ಒಳಗೊಂಡಿರಲಿದೆ.
ಹೈಬ್ರಿಡ್ ಪಿಚ್ ಸಾಮಾನ್ಯ ಪಿಚ್ಗಿಂತ ಹೆಚ್ಚು ಸಮಯ ಬಳಕೆಗೆ ಯೋಗ್ಯವಾಗಿರಲಿದ್ದು ಚೆಂಡಿನ ಬೌನ್ಸ್ ನಲ್ಲಿ ಏರುಪೇರು ಇರುವುದಿಲ್ಲ. ಅದಕ್ಕಾಗಿ ಒಂದು ಹೈಬ್ರಿಡ್ ಕ್ರಿಕೆಟ್ ಪಿಚ್ ಅನ್ನ ತಯಾರು ಮಾಡಲಾಗಿದೆ. ನೋಡಿ, ನಂತರ ಟೈಟಾನಿಕ್ ಕ್ಯಾಪ್ಟನ್ ಬರ್ನಾರ್ಡ್ ನಿಧನ. ಹಾಲಿವುಡ್ನ ಜನಪ್ರಿಯ ಸಿನಿಮಾ ಸಿನಿಮಾ ಟೈಟಾನಿಕ್ ನ ಕ್ಯಾಪ್ಟನ್ ಬರ್ನಾರ್ಡ್ ಹಿಲ್ ನಿಧನರಾಗಿದ್ದಾರೆ. ಇವರ ವಿಶೇಷತೆ ಏನಪ್ಪಾ ಅಂದಾಗ ಹನ್ನೊಂದು ಬಾರಿ ಆಸ್ಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನೋಡಿ, ಹನ್ನೊಂದು ಬಾರಿ ಆಸ್ಕರ್ ಪ್ರಶಸ್ತಿಯನ್ನು ಪಡೆದಂತವರೇ ಈ ಕ್ಯಾಪ್ಟನ್ ಬರ್ನಾರ್ಡ್. ನೋಡಿ, ನಂತರ ಊಬರ್ ಕಪ್ ನಲ್ಲಿ ಹದಿನಾರನೇ ಬಾರಿ ಹದಿನಾರನೇ ಬಾರಿ ಚೀನಾ ಚಾಂಪಿಯನ್ ಆಗಿರುವಂತದ್ದು. ನೋಡಿ, ಊಬರ್ ಕಪ್ ಮಹಿಳಾ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಚೀನಾ ಹದಿನಾರನೇ ಬಾರಿಗೆ ಚಾಂಪಿಯನ್ ಆಗಿದೆ. ಕ್ವಾರ್ಟರ್ ಫೈನಲ್ ನಲ್ಲಿ ಭಾರತ ತಂಡವನ್ನು ಸೋಲಿಸಿದಂತ ಚೀನಾ ಫೈನಲ್ ನಲ್ಲಿ ಇಂಡೋನೇಷ್ಯಾವನ್ನು ಸೋಲಿಸಿತು. ನೋಡಿ, ಕ್ವಾರ್ಟರ್ ಫೈನಲ್ ನಲ್ಲಿ ಚೀನಾ ಭಾರತ ದೇಶವನ್ನು ಸೋಲಿಸ್ತೈತೆ, ಫೈನಲ್ ನಲ್ಲಿ ಇಂಡೋನೇಷ್ಯಾವನ್ನು ಸೋಲಿಸ್ತೈತೆ. ನೋಡಿ, ಟೂರ್ನಿಯಲ್ಲಿ ಜಪಾನ್ ಆರು ಬಾರಿ, ಇಂಡೋನೇಷ್ಯಾ ಮೂರು ಬಾರಿ, ಅಮೆರಿಕ ಮೂರು ಬಾರಿ, ದಕ್ಷಿಣ ಕೊರಿಯಾ ಎರಡು ಬಾರಿ ಪ್ರಶಸ್ತಿಯನ್ನು ಗೆದ್ದಿದೆ. ಆದ್ರೆ ಭಾರತ ಇಲ್ಲಿಯವರೆಗೂ ಫೈನಲ್ಗೆ ಹೋಗಿಲ್ಲ ವಿದ್ಯಾರ್ಥಿಗಳು. ನೋಡಿ, ಊಬರ್ ಕಪ್ ನಲ್ಲಿ ಭಾರತ ಇಲ್ಲಿವರೆಗೂ ಫೈನಲ್ಗೆ ಹೋಗಿಲ್ಲ, ಹೀಗಾಗಿ ಇರುವಂತದ್ದು. ನೋಡಿ ವಿದ್ಯಾರ್ಥಿ, ಇದಿಷ್ಟು ಸಹ ಇಂದಿನ ಈ ಒಂದು ಪ್ರಚಲಿತ ಘಟನೆಗಳ ಬಗ್ಗೆ ವಿದ್ಯಾರ್ಥಿಗಳೇ. ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ತಾವು ನಿಮ್ ತಮಗೆ ಬೇಕಾದಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ನೀವು ಕೊಂಡು ಅಧ್ಯಯನ ಮಾಡಿ. ನಮ್ಮ ಸಕ್ಸಸ್ ಗ್ಯಾರಂಟಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿ ಮುಕ್ತಾಯ ಮಾಡ್ತೇನೆ. Thank you.